ಸ್ಪೆಷಲ್ ಊಟ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ನಾವು ಬ್ಯಾಂಗ್ಳೂರ್ ಡಿಸ್ಟ್ರಿಕ್ಟ್ ಸ್ಪೆಷಲ್ ಮಾಡ್ತಾಯಿದ್ದೀವಿ. ಸೊ ಬೆಂಗಳೂರಿನಲ್ಲಿ ಇವತ್ತು ಬೊಂಬಾಟ್ ಭೋಜನ ಔಟ್ಡೋರಲ್ಲಿ ಮಾಡಬೇಕು ಅಂಥೇಳಿ ನಾವು ನಮ್ಮ ಗಾಡಿಯನ್ನು ತಗೊಂಡು ಯಲಹಂಕಕ್ಕೆ ಬಂದಿದ್ದೀವಿ. ಯಲಹಂಕದಲ್ಲಿ ಬಲಮುರಿ ವಿನಾಯಕ ಟೆಂಪ ಟೆಂಪಲಲ್ಲಿ ಆ ಆವರಣದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಸವಿ ಊಟ ಮಾಡೋಕ್ಕೆ ನಾನಿವತ್ತು ಜಯನಗರ ಬೆಂಗಳೂರಿಗೆ ಬಂದಿದ್ದೀನಿ. ಇಲ್ಲಿ ಕಾಸ್ಮೋಪಾಲಿಟನ್ ಕ್ಲಬ್ಬಿನ ಲೇಡೀಸ್ ವಿಂಗ್ ಅವ್ರ ಜೊತೆ ಇವತ್ತು ಸವಿ ಊಟ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನನ್ನ ಕಾರ್ಯಕ್ರಮಕ್ಕೆ. ಇಂಥ ಇಂಥ ಕಾರ್ಯಕ್ರಮನ ಮಾಡೋಕ್ಕೆ ಇಲ್ಲಿ ನನ್ನ ಬರ್ಮಾಡ್ಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. Thank you very much ಈ ಅವಕಾಶ ಕೊಟ್ಟಿದ್ದಕ್ಕೆ. ಭಾಳ ಖುಷಿ ಆಗ್ತಿದೆ. ನಾನು ಬೇರೆ ಬೇರೆ ಊರಿಗೆ ಹೋಗಿ ಮಾಡ್ತಾ ಇರ್ತೀನಿ, ಪ್ರತಿ ಊರು ಪ್ರತಿ ತಿಂಗಳು ಒಂದು ಊರಲ್ಲಿ ಮಾಡ್ತಾ ಇರ್ತೀನಿ. ಸೊ ಇದು ನಾನು ಯಾಕೆ ಬೆಂಗಳೂರು ಡಿಸ್ಟ್ರಿಕ್ಟೇ ಮಾಡಿಲ್ಲ ಅಂತ ಇಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿದೆ.